ಅದು ಗೇಟ್ ಓಪನ್ ಐತೆ, ಗೇಟ್ ಒಳಗೆ ಹೋಗ್ಬಿಟ್ಟು.
ಮೈಸೂರು ಫೌಂಡೇಶನ್ ಉಪಾಧ್ಯಕ್ಷ. ಏನು ನೆರೆಯ ರಾಷ್ಟ್ರದಲ್ಲಿ ಏನು ಒಂದು ಹಿಂದೂಗಳ ಮೇಲೆ ಒಂದು ಇದಾಗಿದೆ, ಸಾವು ನೋವಾಗಿದೆ, ಏನು ಹಿಂದೂಗಳ ಮನೆ ಮೇಲೆ, ಅಲ್ಪಸಂಖ್ಯಾತರಾದಂಥ ಹಿಂದೂಗಳ ಮನೆ ಮೇಲೆ ನುಗ್ಗಿ ಏನು ದಾಳಿ ಮಾಡಿದ್ದಾರೆ, ಇದು ನಿಜಕ್ಕೂ ಕೂಡ ಖಂಡನೀಯ. ಇದನ್ನು ನಾವು ಖಂಡಿಸಿ ನಮ್ಮ ಮೈಸೂರು ಯೂತ್ ಫೌಂಡೇಶನಿಂದ ಒಂದು ಮೌನ ಮೆರವಣಿಗೆ ಮತ್ತು ಮೋಂಬತ್ತಿ ಹಚ್ಚುವ ಮೂಲಕ ಯಾರ್ಯಾರು ಅಲ್ಲಿ ಒಂದು ಪ್ರಾಣ ಹಾನಿಯಾಗಿದೆ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ನಾವು ಕೇಳ್ತಾ ಇದ್ದೀವಿ. ಹಾಗೆ ನಮ್ಮದು ಒಂದು ವಾಕ್ಯ ಇದೆ, ಸರ್ವಜನ ಸುಖಿನೋ ಭವಂತು ಅಂತ. ಹಂಗೆ ಏನು ನಮ್ಮ ಭೂಮಿ ಮೇಲೆ ಪ್ರತಿಯೊಂದು ಜೀವಿನೂ ಕೂಡ, ಪ್ರತಿಯೊಂದು ಒಬ್ಬ ಮನುಷ್ಯನೂ ಕೂಡ ಸುಖವಾಗಿರಬೇಕು ಅನ್ನೋದೇ ನಮ್ಮ ಆಶಯ.
ವಿಶ್ವಸಂಸ್ಥೆಯಲ್ಲಿ ಮಧ್ಯಸ್ಥಿಕೆ ವಹಿಸಬೇಕು ಅಂತ ಕೇಳ್ತೀರಾ?
ವಿಶ್ವಸಂಸ್ಥೆನ ಮಧ್ಯಸ್ಥಿಕೆ ವಹಿಸಿ ಇದನ್ನು ನಾವು ಏನು ಅಲ್ಲಿ ನಡೀತಾ ಇದೆ, ಅಲ್ಪಸಂಖ್ಯಾತರಂತೆ ನಮ್ಮ ಹಿಂದೂಗಳಿದೆ ಮತ್ತು ಕ್ರಿಶ್ಚಿಯನ್ಸು ಕೂಡ, ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ರಕ್ಷಣೆ ಕೊಡಬೇಕು ಬಾಂಗ್ಲಾದೇಶದಲ್ಲಿ ಅಂತ ನಾವು ಕೇಳ್ಕೊತೀವಿ.
ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಇದು ಈಗಾಗಲೇ ತಮಗೂ ಗೊತ್ತಿರುವಂಥ ವಿಚಾರನೆ. ಬಾಂಗ್ಲಾದೇಶದಲ್ಲಿ ಈಗಾಗಲೇ ಮೈನಾರಿಟಿ, ಅದರಲ್ಲೂ ಎಸ್ಪೆಷಲಿ ಆಗಿ ಹಿಂದೂಗಳು, ಕ್ರಿಶ್ಚಿಯನ್ರು, ಬೌದ್ಧರು ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯನ ಖಂಡಿಸಿ ಇಲ್ಲಿ ನಮ್ಮ ಮೈಸೂರು ಯೂತ್ ಫೌಂಡೇಶನ್ ವತಿಯಿಂದ ಒಂದು ಶಾಂತಿಯುತವಾದಂಥ ಮೌನ ಪ್ರತಿಭಟನೆ ಮಾಡಬೇಕು ಅಂತ ಹಮ್ಮಿಕೊಳ್ಳಲಾಗಿದೆ. ಯಾಕೆಂದರೆ ಈಗ ಈ ದೇಶಗಳಲ್ಲಿ ಹಿಂದೂ ಇದ್ದರೆ ಮಾತ್ರ ಈ ದೇಶ ಉಳಿಯೋಕ್ಕೆ ಸಾಧ್ಯ. ಜೊತೆಗೆ ಈ ದೇಶ ಈಗ ಆಲ್ರೆಡಿ ಹಿಂದೂಗಳು ಇಲ್ಲಿ ಸೇಫ್ ಆಗಿದ್ದಾರೆ. ಬಟ್ ವಿದೇಶಗಳಲ್ಲಿ ಏನು ಈಗ ಆಲ್ರೆಡಿ ಬಾಂಗ್ಲಾದೇಶ ಇರ್ಬೋದು, ಸುತ್ತಮುತ್ತ ಇರುವಂಥ ನಮ್ಮ ದೇಶದ ಸುತ್ತಮುತ್ತ ಇರುವಂಥ ಏನು ರಾಷ್ಟ್ರಗಳಿವೆ, ಆ ರಾಷ್ಟ್ರಗಳೆಲ್ಲ ಹಿಂದೂಗಳು ನಶಿಸಿ ಹೋಗ್ತಾ ಇದ್ದಾರೆ. ಈ ಆಲ್ರೆಡಿ ಸ್ವತಂತ್ರ ಬಂದಂಥ ಪೂರ್ವದಲ್ಲಿ ಇದ್ದಂಥ ಪರ್ಸೆಂಟೇಜ್ ಹಿಂದೂಗಳೇನಿದ್ದಾರೆ, ಈಗ ಪ್ರಸ್ತುತವಾದಂಥ ಪರ್ಸೆಂಟೇಜ್ ಏನಿದೆ ತುಂಬ ವಿರಳವಾಗಿ ಹೋಗಿದೆ. ಹೀಗೆ ಮುಂದುವರೆದ್ರೆ ಮುಂದೊಂದು ದಿನ ವಿಶ್ವದಲ್ಲೇ ಹಿಂದೂಗಳು ನಶಿಸಿ ಹೋಗ್ತಾರೆ ಅನ್ನೋದು ನಮ್ಮ ಒಂದು ನೋವು ಮತ್ತು ಅಭಿಪ್ರಾಯ. ಜೊತೆಗೆ ಇಲ್ಲಿ ಏನಾಗ್ತಾ ಇದೆ ಅಂದರೆ ಹಿಂದೂಗಳಿಗೆ ಎಚ್ಚರಿಸ್ಬೇಕು ನಾವು, ಒಂದು ಒಂದು ಒಗ್ಗಟ್ಟಾಗಬೇಕು, ಒಂದಾಗಬೇಕು. ಮತ್ತು ಈ ಗಲಭೆನಲ್ಲಿ, ಈ ಬಾಂಗ್ಲಾದೇಶದ ಗಲಭೆನಲ್ಲಿ ಈಗ ಆಲ್ರೆಡಿ ಸುಮಾರು ಜನ, ಸಾಕಷ್ಟು ಸಾವಿರಾರು ಜನ ತೀರೋಗಿದ್ದಾರೆ ಅನ್ನೋ ಒಂದು ವಿಷಯ ಗೊತ್ತಿದೆ. ಇದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಅವ್ರುಗಳಿಗೆ ಈಗ ಆಲ್ರೆಡಿ ಏನು ತೀರೋಗಿದ್ದಾರೆ ಅವ್ರುಗಳಿಗೆ ಒಂದು ಮೌನ ಪ್ರತಿಭಟನೆ ಮೂಲಕ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ ನಾವೆಲ್ಲ ತೀರ್ಮಾನ ಮಾಡಿ ನಮ್ಮ ಮೈಸೂರು ಯೂತ್ ಫೌಂಡೇಶನ್ ವತಿಯಿಂದ ನಾವೆಲ್ಲ ಈ ಒಂದು ಮೌನ ಪ್ರತಿಭಟನೆಯನ್ನು ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ದೀವಿ.
ತಮ್ಮ ಮೂಲಕ ಕೂಡ ಈ ಭಾರತ ಸರ್ಕಾರಕ್ಕಿರ್ಬೋದು ಮತ್ತು ವಿಶ್ವಸಂಸ್ಥೆಗಿರ್ಬೋದು, ದಯವಿಟ್ಟು ಹಿಂದೂಗಳನ್ನ ಪ್ರೊಟೆಕ್ಟ್ ಮಾಡಿ ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸರ್ಕಾರಕ್ಕೂ ಮನವಿ ಮಾಡ್ಕೊಳ್ತೀನಿ ಮತ್ತು ವಿಶ್ವಸಂಸ್ಥೆಯವ್ರಿಗೂ ಮನವಿ ಮಾಡಿಕೊಂಡು ವಿಶ್ವಸಂಸ್ಥೆಯವರು ಮಧ್ಯಸ್ಥಿಕೆಯಿಂದ ವಹಿಸ್ಕೊಂಡು ಈ ನಮ್ಮ ಹಿಂದೂಗಳನ್ನ ಪ್ರೊಟೆಕ್ಟ್ ಮಾಡಲಿ ಅಂತ ಕೇಳ್ತೀನಿ. ಜೊತೆಗೆ ಬಾಂಗ್ಲಾದೇಶದಲ್ಲಿರುವಂಥ ಮೈನಾರಿಟಿಯವ್ರನ್ನೂ ಕೂಡ ಪ್ರೊಟೆಕ್ಟ್ ಮಾಡಿ ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಶ್ರೀನಿವಾಸ್ ಅಂತ ನಮ್ಮ ಮೈಸೂರು ಯೂತ್ ಫೌಂಡೇಶನ್ ವತಿಯಿಂದ.
ಅಂತ ಮೈಸೂರು ಯೂತ್ ಫೌಂಡೇಶನ್ನಿಂದ ನಾವೆಲ್ಲ ಒಂದು ಸೈಲೆಂಟ್ ಮಾರ್ಚ್ ಮತ್ತು ಅಲ್ಲಿ ಬಾಂಗ್ಲಾದೇಶದಲ್ಲಿ ಎಷ್ಟೊಂದು ಜನ ಹಿಂದೂಗಳು ಮತ್ತು ಬೇರೆ ಮೈನಾರಿಟಿಗಳು ಕೂಡ ತುಂಬ ಜನ ಸಾವನ್ನಪ್ಪಿದ್ದಾರೆ. ಅವ್ರಿಗೆಲ್ಲ ಒಂದು ಶ್ರದ್ಧಾಂಜಲಿ ಅರ್ಪಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಕ್ಯಾಂಡಲ್ ಲೈಟ್ ಹಚ್ಕೊಂಡು ಇವಾಗ ನೆಕ್ಸ್ಟ್ ಮಾರ್ಚ್ ಮಾಡ್ತೀವಿ. ಹಾಗೆಯೇ ಅಲ್ಲಿ ಸರ್ಕಾರಕ್ಕೆ ಮತ್ತು ನಮ್ಮ ಸರ್ಕಾರ ಹಲವಾರು ಕ್ರಮಗಳನ್ನ ತಗೊಳ್ತಾ ಇದೆ. ಅಲ್ಲಿ ಸರ್ಕಾರಗಳ ಜೊತೆ ಮಾತಾಡಿ ಮೈನಾರಿಟಿಗಳನ್ನ ಮತ್ತು ಹಿಂದೂಗಳನ್ನೆಲ್ಲ ರಕ್ಷಿಸಬೇಕು ಅಂತ ಪ್ರಯತ್ನ ಪಡ್ತಾ ಇದೆ. ಹಾಗೆ ನಮ್ಮ ಸರ್ಕಾರಕ್ಕೂ ನಾವು ಬೆಂಬಲವನ್ನು ಸೂಚಿಸ್ತಾ, ನಮ್ಮ ಸರ್ಕಾರ ಏನೇ ಕ್ರಮಗಳು ತಗೊಂಡ್ರು ಅದಕ್ಕೆ ನಾವು ನಮ್ಮ ಬೆಂಬಲವನ್ನು ಇದೆ ಅಂತ ಸೂಚಿಸ್ತಾ, ಅವ್ರನ್ನ ಸಾಲಿಡಾರಿಟಿ ಮತ್ತು ಅಲ್ಲಿರೋ ಮೈನಾರಿಟಿ ಹಿಂದೂಸ್ಗಳಿಗೆ ನಾವೆಲ್ಲ ಅವ್ರ ಜೊತೆ ಇದ್ದೀವಿ, ಅವರು ಒಬ್ಬಂಟಿಗರಲ್ಲ, ಅವ್ರ ಮೇಲೆ ಏನೇ ಅತ್ಯಾಚಾರ ಆದರೂ ನಾವು ಅದಕ್ಕೆ ಪ್ರತಿಭಟಿಸ್ತೀವಿ, ಅವ್ರ ಜೊತೆ ನಿಂತ್ಕೊಂಡಿರ್ತೀವಿ, ಅವ್ರಿಗೆ ಧೈರ್ಯ ತುಂಬ್ತೀವಿ ಅನ್ನೋ ಒಂದು ಉದ್ದೇಶದಿಂದ ನಾವು ಮೈಸೂರು ಯೂತ್ ಫೌಂಡೇಶನಿಂದ ನಾವೆಲ್ಲ ಸ್ನೇಹಿತರು ಈ ಒಂದು ಪ್ರತಿಭಟನೆಯನ್ನು, ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಸರ್.
ಅದು ಯಾವುದೇ ಜಾತಿ ಧರ್ಮ ಇರಲಿ, ಆ ಮಾನವೀಯತೆನ ಬಿಟ್ಟು ಇವತ್ತಿನ ದಿವಸ ಹಿಂದೂಗಳಿಗೆ ಏನೇನು ದೌರ್ಜನ್ಯ ನಡೀತಾ ಇದೆ, ಆ ದೌರ್ಜನ್ಯನ ನಾವು ಖಂಡಿಸಿ ಮೈಸೂರು ಯೂತ್ ಫೌಂಡೇಶನ್ನಿಂದ ನಾವು 365 ದಿನನೂ ಕೂಡ ಸರ್ಕಾರಕ್ಕೆ ನಮ್ಮ ಕಡೆ ಆದಂಥ ಯಾವುದೇ ಒಂದು ಸಪೋರ್ಟ್ ಬೇಕು ಅಂತಂದ್ರೂ 24/7 ನಾವು ರೆಡಿ ಇದ್ದೀವಿ. ಬಟ್ ನಮಗೇನಂದರೆ ಹಿಂದುತ್ವ ಉಳಿಬೇಕು. ಆ ಹಿಂದುತ್ವದಲ್ಲಿ ಯಾವುದೇ ಜಾತಿ ಧರ್ಮ ಏನಿಲ್ವಾ, ಹಿಂದೂ ರಾಷ್ಟ್ರ ಏನಿದೆ ಅದನ್ನು ಉಳಿಸೋದಕ್ಕೋಸ್ಕರ ನಾವು ಈ ಪ್ರತಿಭಟನೆನ ತುಂಬ ಘೋರವಾಗಿ ಗಂಭೀರವಾಗಿ ತಗೊಂಡು ಖಂಡಿಸ್ತಾ ಇದ್ದೀವಿ. ಸರ್ಕಾರಕ್ಕೆ ಒಂದೇ ಒಂದು ಮನವಿ, ದಯವಿಟ್ಟು ಇದನ್ನು ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡದೆ ನಮ್ಮ ಒಂದು ಈ ಪ್ರತಿಭಟನೆನ ನಮಗೋಸ್ಕರ ಇಲ್ಲ ಅಂತ ಹೇಳಿದ್ರು ಕೂಡ ಅಲ್ಲಿ ಸಾವನ್ನಪ್ಪಿರ್ತಕ್ಕಂಥ ಸಾವಿರಾರು ಜನ ಯಾರ್ಯಾರಿದ್ದಾರೆ ಅವ್ರಿಗೋಸ್ಕರನಾದ್ರೂ ಮುಂದಿನ ಪೀಳಿಗೆ ನಮ್ಮ ಹಿಂದೂ ರಾಷ್ಟ್ರ ಉಳಿಬೇಕು ಅಂತ ದಯವಿಟ್ಟು ನಾನು ಈ ಪ್ರತಿಭಟನೆ ಮತ್ತು ನಮ್ಮ ಈ ಮೈಸೂರು ಯೂತ್ ಫೌಂಡೇಶನ್ ಪರವಾಗಿ ಕೇಳ್ಕೊತೀನಿ.